ನಮ್ಮ ಕರುನಾಡ ಚಕ್ರವರ್ತಿ ಡಾಕ್ಟರ್ ಶಿವರಾಜ್ಕುಮಾರ್ ಅಭಿನಯದ ಸೂಪರ್ ಡೂಪರ್ ಮೆಗಾ ಹಿಟ್ ಚಿತ್ರ ಜನ್ಮದ ಜೋಡಿ. ಈ ಚಿತ್ರನ ಅಮೇರಿಕದ ಒಂದು ವಿಶ್ವವಿದ್ಯಾಲಯದಲ್ಲಿ ಭಾರತದ ಹಳ್ಳಿಗಳು ಹೇಗಿದೆ ಅಂತ ಮತ್ತು ಭಾರತದ ಸಂಸ್ಕೃತಿ ಹೇಗಿದೆ ಈ ಚಿತ್ರನ ನೋಡಿ ಕಲೀರಿ ಅಂದ್ಬಿಟ್ಟು ಅಲ್ಲಿಕ್ತಾರೆ. ಅಲ್ಲಿ ಒಂದು ಪಾಠ ಆಗಿ ಈ ಚಿತ್ರನ ತೊಗೊತಾರೆ. ಅದರ ನಿರ್ಮಾಪಕರು ನಮ್ಮ ಅಮ್ಮವರು ಶ್ರೀಮತಿ ಪಾರ್ವತಮ್ಮ ರಾಜ್ಕುಮಾರ್ ಅವರು. ಇದು ಒಂದು ದಾಖಲೆ ಅಲ್ವನ್ರಿ. ಕನ್ನಡ ಚಿತ್ರರಂಗಕ್ಕೆ ಹಲವಾರು ಕಲಾವಿದರನ್ನ ಕೊಡುಗೆಯಾಗಿ ನೀಡಿದಂಥ ಅನ್ನಪೂರ್ಣೇಶ್ವರಿ ನಮ್ಮ ಅಮ್ಮ ಶ್ರೀಮತಿ ಪಾರ್ವತಮ್ಮ ರಾಜ್ಕುಮಾರ್ ಅವರು. ಸುಮಲತಾ ಅವರು, ಅವರ ಮೊದಲ ಚಿತ್ರ ರವಿಚಂದ್ರ. ಹಾಗೆ ಈ ಅಮ್ಮವರು ಯಾರ್ಯಾರನ್ನ ಹೀರೋಯಿನ್ಗಳನ್ನ ಕರ್ಕೊಂಬಂದು ಕನ್ನಡ ಚಿತ್ರರಂಗಕ್ಕೆ ಪರಿಚಯ ಮಾಡಿಸ್ಕೊಟ್ರು, ಅವರು ಅಕ್ಷರ ಸಹ ಕನ್ನಡ ಚಿತ್ರರಂಗದ ರಾಣಿಯರಾಗಿ ಮೆರೆದ್ರು. ಅವರು ಚಿತ್ರ ಬರ್ತಾದಂದರೆ ಜನ ಕ್ಯೂವಲ್ಲಿ ನಿಂತ್ಕೊಳ್ಳೋರು, ಆ ಥರ ಹವಾ ಸೃಷ್ಟಿ ಮಾಡಿದ್ರು. ಅದಕ್ಕೆ ಅಡಿಪಾಯ ಹಾಕಿದ್ದೇ ಅಮ್ಮ ಶ್ರೀಮತಿ ಪಾರ್ವತಮ್ಮ ರಾಜ್ಕುಮಾರ್ ಅವರು. ಸುಮಲತಾ ಅವರು, ಮಾಲಾಶ್ರೀ ಅವರು, ಸುಧಾರಾಣಿಯವರು, ಶ್ರುತಿಯವರು, ರಮ್ಯಾ, ರಕ್ಷಿತಾ, ಅನುಪ್ರಭಾಕರ್ ಇವರೆಲ್ಲರೂ ಸಹ ಅಮ್ಮವರು ಕರ್ಕೊಂಬಂದು ಕನ್ನಡ ಚಿತ್ರರಂಗಕ್ಕೆ ಬಿಟ್ಟರು. ಇವರೆಲ್ಲರಿಗೂ ಮೊದಲ ಚಿತ್ರ ಅಣ್ಣವ್ರ ಬ್ಯಾನರ್. ಅಲ್ಲಿಂದ ಇವರು ಹಿಂದೆ ತಿರುಗಿ ನೋಡಲೇ ಇಲ್ಲ. ಕನ್ನಡ ಚಿತ್ರರಂಗದಲ್ಲಿ ಮಹಾರಾಣಿಯರಾಗಿ ಮೆರೆದರು. ಇದಕ್ಕೆ ಮೂಲ ಕಾರಣ ಅಮ್ಮ ಶ್ರೀಮತಿ ಪಾರ್ವತಮ್ಮ ರಾಜ್ಕುಮಾರ್ ಅವರು. ಬರೀ ಇವರು ರಾಣಿಯರನ್ನ ಮಾತ್ರ ಕರ್ಕೊಂಬಂದ್ಬಿಟ್ಟಿಲ್ಲ ರೀ, ಅದ್ಭುತವಾದಂಥ ಕಲಾವಿದ್ರನ್ನ ಮತ್ತು ಅದ್ಭುತವಾದಂಥ ಡೈರೆಕ್ಟರ್ನ ಪರಿಚಯ ಮಾಡಿಸ್ಕೊಟ್ರು. ಧ್ರುವತಾರೆ, ಹೃದಯ ಆಡಿತ್ತು, ಹೃದಯ ಹೃದಯ, ಹೀಗೆ ಹಲವಾರು ಸೂಪರ್ ಹಿಟ್ ಚಿತ್ರಗಳನ್ನು ನೀಡಿದಂಥ MS Rajashekhar ಅವ್ರಿಗೂ ಅಮ್ಮವರೇ ಚಾನ್ಸ್ ಕೊಟ್ಟಿದ್ದು. ಅನಂತರ ಮಂಡ್ಯ ರಮೇಶ್ ಅವರು, ಮಂಡ್ಯ ರಮೇಶ್ ಅವರ ಪ್ರಥಮ ಕನ್ನಡ ಚಿತ್ರ ಜನ್ಮದ ಜೋಡಿ, ಇದು ಸಹ ಅಮ್ಮವರೇ ಚಾನ್ಸ್ ಕೊಟ್ಟಿದ್ದು. ಇವತ್ತು ಹೊನ್ನವಳ್ಳಿ ಕೃಷ್ಣ ಅವ್ರ ಮಗ, ಅವರು ಸಹ ಅಮ್ಮವರೇ ಚಾನ್ಸ್ ಕೊಟ್ಟಿದ್ದಾರೆ. ಅವರು ಅಪ್ಪು ಬಾಸ್ ಅವರ ಹಲವಾರು ಚಿತ್ರಗಳಲ್ಲಿ ಅಪ್ಪು ಅವರ ಗೆಳೆಯರಾಗಿ ಪಾತ್ರ ಮಾಡ್ತಾಯಿದ್ದಾರೆ. ಇನ್ನು ಗುರುದತ್ತು, ಬಾಲರಾಜು, ಅನಂತರ 88 89 ಏಜ್ ಬರ್ಬೋದು. ಕುಮಾರ್ ಬಂಗಾರಪ್ಪ ಅವ್ರನ್ನೂ ಸಹ ಅಮ್ಮವರೇ ಕರ್ಕೊಂಬಂದು ಚಿತ್ರರಂಗಕ್ಕೆ ಪರಿಚಯ ಮಾಡಿಸ್ಕೊಟ್ಟಿದ್ರು. ಅಮ್ಮವ್ರ ನಿರ್ಮಾಣದ ವಸಂತೋತ್ಸವ ಅನ್ನೋ ಒಂದು ಚಿತ್ರದಲ್ಲಿ ಕುಮಾರ್ ಬಂಗಾರಪ್ಪ ಅವರು ನಾಯಕ ನಟರಾಗಿ ಅಭಿನಯಿಸಿದರು, ಪ್ರಥಮ ಕನ್ನಡ ಚಿತ್ರ. ಇನ್ನು ನಟ ದರ್ಶನ್ ಅವರು ಸಹ ಪ್ರಥಮ ಕನ್ನಡ ಚಿತ್ರ ಜನ್ಮದ ಜೋಡಿ, ಅದರಲ್ಲಿ ಅವರು ಅಸಿಸ್ಟೆಂಟ್ ಕ್ಯಾಮ್ರಾಮ್ಯಾನ್. ಇವತ್ತು ಕನ್ನಡ ಚಿತ್ರರಂಗದ ಸೂಪರ್ ಸ್ಟಾರ್ ಆಗಿದ್ದಾರೆ. ಇವ್ರಿಗೆಲ್ಲರಿಗೂ ಕನ್ನಡ ಚಿತ್ರರಂಗದಲ್ಲಿ ಮೆರೆಯೋಕ್ಕೆ ಕಾರಣನೇ ಅಮ್ಮೋರು. ಇನ್ನೊಂದು ವಿಶೇಷವಾದ ದಾಖಲೆ, ಈ ದಾಖಲೆನ ಮುರಿಯೋಕ್ಕಲ್ಲ, ಇನ್ನು ನಾವು ನೆನೆಸ್ಕೊಳ್ಳೋದು ತುಂಬ ಕಷ್ಟ. ಅಮ್ಮೋರು ನಿರ್ಮಿಸಿದ ಅಷ್ಟೂ ಚಿತ್ರಗಳಿಗೆ ಸೆನ್ಸರ್ ಮಂಡಳಿಯಿಂದ ಯು ಪ್ರಮಾಣ ಪತ್ರ ಸಿಕ್ಕಿದೆ. ಇದು ಯಾವೊಂದು ಚಿತ್ರ ಸಂಸ್ಥೆಗೂ ಸಹ ಬಂದಿಲ್ಲ. ಇದು ಬರೀ ದಾಖಲೆ ಅಲ್ಲ, ಇದೊಂಥರ ಏನಪ್ಪ ಅಪರೂಪದ ದಾಖಲೆ. ಯಾವ ಭಾರತೀಯ ಚಿತ್ರರಂಗದಷ್ಟೇ ಅಲ್ಲ, ಇಡೀ ಪ್ರಪಂಚದ ಯಾವ ಚಿತ್ರರಂಗದಲ್ಲೂ ಯಾವ ಒಬ್ಬ ಪ್ರೊಡ್ಯೂಸರ್ ಮಾಡಿದೋ ಅಷ್ಟೂ ಚಿತ್ರಗಳಿಗೆ ಯು ಪ್ರಮಾಣ ಪತ್ರ ಬಂದಿರೋದು ಯಾರಿಗೂ ಇಲ್ಲ. ಅದು ಅಮ್ಮೋರು ನಿರ್ಮಿಸಿದ ವಜ್ರೇಶ್ವರಿ ಸಂಸ್ಥೆಗೆ ಮಾತ್ರ. ಅದು ಅಮ್ಮೋರಿಗಿಂದನೇ ಕಾರಣ. ಯಾಕಂದರೆ ಅವರು ಆ ಥರ ಕಥೆನ, ಚಿತ್ರಕಥೆನ ಅವರು ಮಾಡ್ತಿದ್ರು. ಸಂಸಾರ ಸಮೇತ, ಕುಟುಂಬ ಸಮೇತ ಬಂದು ಚಿತ್ರ ನೋಡಬೇಕು, ಎಲ್ಲೂ ಒಂದು ಚೂರು ಯಾರಿಗೂ ಬೇಜಾರಾಗಬಾರ್ದು ಅಂತ. ಇನ್ನು ನಾನೆಲ್ಲೋ ಒಂದು ಕಡೆ ಪೇಪರಲ್ಲಿ ಓದಿದ್ದು, ನಾವೀಗೆಲ್ಲ ಸೂಪರ್ ಹಿಟ್ ಚಿತ್ರ ಅಂತ ಕರಿತೀವಿ, ಮತ್ತು ಆ ಚಿತ್ರ ಒಂದು ಮೈಲಿಗಲ್ಲಾಗಿ ನಿಂತ್ಕೊಂತು, ಜೀವನ ಚೈತ್ರ. ಜೀವನ ಚೈತ್ರ ಇವರು ಸುಮಾರು ಒಂದು 10 ಸಲ ಆ ಕಥೆನ ಓದಿ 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 ಮತ್ತು ಆ ಕಥೆಯಲ್ಲಿ ಬದಲಾವಣೆ ಮಾಡಿ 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 ಆ ಇದಕ್ಕೆ ತಂದಿಟ್ರಂತೆ ಚಿತ್ರ ಮಾಡಿದ್ರು. ಮಾಡಿ ಚಿತ್ರ ಬಿಡುಗಡೆ ಸಮಯ ಒಂದು ತಿಂಗಳು ಮುಂಚೆನೂ ಅಮ್ಮೋರೆಲ್ಲೋ ಒಂದು ಪೇಪರಲ್ಲಿ ಮಾತಾಡ್ತಾ ಇರ್ಬೇಕಾದ್ರೆ ನನಗೆ ಯಾಕೋ ಇನ್ನೂ ಸಮಾಧಾನ ಆಗಿಲ್ಲ ಕಥೆನ ಅಂತ ಹೇಳ್ತಾರಂತೆ. ಅಂದರೆ ಇನ್ನು ಎಷ್ಟು ಅವ್ರ ಕಥೆನ ಇದು ಮಾಡಬೇಕಿತ್ತು. ಇದೇ ಸೂಪರ್ ಹಿಟ್ ಚಿತ್ರ, ಇನ್ನೂ ಅವರು ತಲೆಯಲ್ಲಿ ಇನ್ನೆಷ್ಟು ಕತೆ ಬಗ್ಗೆ ಇದಿತ್ತು, ಇದಕ್ಕಿಂತ ಇನ್ನೂ ಹೆಚ್ಚಿಗೆ ಕೊಡಬೇಕು. ಇದು 100ರಷ್ಟು ಕೊಟ್ಟಿದ್ದಾರೆ, 100ಕ್ಕಿಂತ ನಾನು ಹೆಚ್ಚು ಕೊಡಬೇಕು ಅನ್ನೋ ಅವ್ರಿಗೆ ಇರೋ ಆ ಇದು ಕತೆ ಮೇಲೆ, ಚಿತ್ರದ ಮೇಲೆ ಇದ್ದ ಆಸಕ್ತಿ ನಿಜಕ್ಕೂ ಭಾರತೀಯ ಚಿತ್ರರಂಗದಲ್ಲಿ ಯಾರು ಕೇಳೋ ಸಾಧ್ಯನೇ ಇಲ್ಲ.
ಅಮ್ಮೋರು ನಿರ್ಮಿಸಿದ ಅಷ್ಟೂ ಚಿತ್ರಗಳು ಯು ಪ್ರಮಾಣ ಪತ್ರ ಹಾಗೂ ಅಮ್ಮೋರು ನಿರ್ಮಿಸಿದ ಅಷ್ಟೂ ಚಿತ್ರಗಳಲ್ಲಿ ಕೆಲವೊಂದೆರಡು ಚಿತ್ರಗಳನ್ನು ಬಿಟ್ಟರೆ ಇನ್ನೆಲ್ಲ ಚಿತ್ರಗಳು ಕನ್ನಡದ ಕಾದಂಬರಿ ಆಧಾರಿತ ಚಿತ್ರಗಳು. ಈ ದಾಖಲೆಗಳನ್ನ ಇನ್ನೂ 1000 ವರ್ಷ ಹೋದರೂ ಯಾರೂ ಮುಟ್ಟಕ್ಕಾಗಲ್ಲ ರೀ. ಅದನ್ನು ದಾಟಿ ಮುಂದಕ್ಕೆ ಹೋಗೋದಲ್ಲ, ಅದನ್ನು ಮುಟ್ಟಕ್ಕೂ ಆಗಲ್ಲ. ಇನ್ನು ವಿಶೇಷ ಒಂದು ಮಾಹಿತಿ ನೋಡಿ, ಅಮ್ಮೋರು ನಿರ್ಮಿಸಿದ ಅಷ್ಟು ಚಿತ್ರಗಳನ್ನ ನೀವು ಗಮನ ಇಟ್ಟು ನೋಡಿ. ಅಷ್ಟು ಚಿತ್ರಗಳಲ್ಲಿ ಎಲ್ಲ ಕನ್ನಡದ ಕಲಾವಿದರೇ ಇದ್ದಾರೆ. ಇದಕ್ಕಿಂತ ಇನ್ನೇನು ರೀ ಕೊಡಬೇಕು ಕನ್ನಡಕ್ಕೆ? ಅಷ್ಟೂ ಚಿತ್ರಗಳಲ್ಲಿ ಕನ್ನಡದ ಕಲಾವಿದರೇ ಹೆಚ್ಚಾಗಿ ಮತ್ತು ಅಷ್ಟೂ ಚಿತ್ರದ ವಿಲನ್ಗಳು, ಖಳನಾಯಕರು ಸಹ ಕನ್ನಡದವರೇ. ನನಗೆ ಗೊತ್ತಿರೋಂಗೆ ಒಂದೇ ಒಂದು ಪಿಕ್ಚರ್ಗೆ ವಿಲನ್ನು ಒಬ್ಬ ಬೇರೆ ಇರಬೇಕು ಅನಿಸ್ತದೆ. ಅಣ್ಣ ಬಾಂಡು ಚಿತ್ರಕ್ಕೆ ಜಾಕಿ ಶರೀಫ್ನವ್ರನ್ನ ಅವ್ರು ಹಾಕಿದರು. ಇನ್ನೆಲ್ಲ ಅಣ್ಣವ್ರ ಅಷ್ಟೂ ಚಿತ್ರಗಳಲ್ಲೂ ಸಹ ಅಣ್ಣವರು, ಶಿವಣ್ಣ, ಅಪ್ಪು ಬಾಸು, ರಾಘಣ್ಣ ಅಷ್ಟೂ ಚಿತ್ರಗಳಲ್ಲಿ ನಾಯಕ ನಟ ಇದು ಸಾರಿ ವಿಲನ್ಗಳನ್ನು ಸಹ ಕನ್ನಡದವರೇ ಇದ್ದರು. ಮೇಯ್ನ್ ವಿಲನ್ ಕನ್ನಡದವರೇ ಇರ್ತಾರೆ, ಮತ್ತು ಸೈಡ್ ರೋಲ್ ಬಿಡಿ ಯಾರು ಬೇರೆಯವರು ಇರ್ಬೋದು, ಆದರೆ ಮೇಯ್ನ್ ವಿಲನ್ಗಳು ಕನ್ನಡದವರೇ. ನೋಡಿ, ನಮ್ಮ ಕನ್ನಡದ ಕಲಾವಿದರು ಬೆಳಿಬೇಕು, ನಮ್ಮ ಕನ್ನಡ ಬೆಳಿಬೇಕು ಅಂತ ಯೋಚನೆ ಮಾಡಿ ಮಾಡ್ತಾರಲ್ಲ, ಅದಕ್ಕೆ ಅವ್ರನ್ನ ಕನ್ನಡ ಚಿತ್ರರಂಗದ ಅನ್ನಪೂರ್ಣೇಶ್ವರಿ ಅಂತ ಕರೆಯೋದು. ಅಮ್ಮ ಶ್ರೀಮತಿ ಪಾರ್ವತಮ್ಮ ರಾಜ್ಕುಮಾರ್ ಅವರ 86ನೇ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಅಭಿಪ್ರಾಯ ಏನೇ ಇದ್ದರೂ ನೇರವಾಗಿ ತಿಳಿಸಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಕರ್ನಾಟಕ ಮಾತೆ.